ವರ್ತೂರ್ ಹಾಗೂ ತುಕಾಲಿ ಸಂತೋಷ್ ಅವರೇ, ಇಬ್ಬರಲ್ಲಿ ಒಬ್ಬರು ಇವತ್ತು ಆಚೆಗೆ ಕಳಿಸ್ಬೇಕು.
ನಾನು ಹೊರಡಾಗಿದ್ರೆ ಅಣ್ಣ, ಚೆನ್ನಾಗಿ ಆಡಿ ಗೆದ್ಕಂಬ ಅಂತ ಹೇಳೋಕೆ ಇಷ್ಟಪಡ್ತೀನಿ ಅಣ್ಣ.
ಅವ್ರ ಗೆಲುವನ್ನ ನಾನು ನೋಡ್ಬೇಕಣ್ಣ.
ಯಾರಲ್ಲೂ ನೋಡದೇ ಇರೋ ಒಂದು ಬಾಂಧವ್ಯ ನಿಮ್ಮಿಬ್ಬರಲ್ಲಿ ಈ ಸೀಸನ್ ಅಲ್ಲಿ ನೋಡಿದೀವಿ ನಾವು. ನಿಷ್ಕಳಂಕವಾದಂತ ಒಂದು ಫ್ರೆಂಡ್ಶಿಪ್.
ಜಾಸ್ತಿ ನನಗೆ ಅನ್ಸೋದು ಸರ್, ಇವರಿಬ್ರು ದೂರ ಆಗ್ಬೇಕು ಅಂತ, ಬಟ್
ಹೊರಗಡೆ ಹೋಗ್ತಾ ಇರೋ contestant is Bigg Boss.
So guys, promo ನೋಡಿದ್ರಲ್ಲ, ಏನಿಸ್ತು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಕೊನೆಗೂ ನಮ್ಮ ವರ್ತೂರ್ ಸಂತೋಷ್ ಅಣ್ಣ ಮತ್ತೆ ತುಕಾಲಿ ಸಂತೋಷ್ ಇಬ್ರು ಕೂಡ ದೂರ ಆಗುವಂತ ಸಮಯ ಬಂದೇ ಬಿಡ್ತು ಅಂತ ಅನ್ಸುತ್ತೆ. ಪಾಪಗಳು ಅಳ್ತವ್ರೆ. ಅಂಡ್ ಇಷ್ಟು ಕನೆಕ್ಷನ್ ಇದೆ ಅವರಿಬ್ಬರ ಮಧ್ಯೆ ಅಂತ ಅನ್ಸುತ್ತೆ. ನೀವು ಈ ಸೀಸನ್ ನೋಡ್ಕೊ ಬಂದ್ರೆ ಗೊತ್ತಿಲ್ಲ ಹೆಂಗೋ ಕನೆಕ್ಟ್ ಆದ್ರು ಇವರು, ಬಟ್ ಇವರು ಇಬ್ರು ತುಂಬಾ ಚೆನ್ನಾಗಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು. ಅಂಡ್ ಜೊತೆಗೆ ಮೇನ್ ಆಗಿ ಹೇಳ್ಬೇಕು ಅಂದ್ರೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಬಟ್ ಬೇರೆಯವ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ, ಅದೇ ಬೇಜಾರಾಗುವಂಥದ್ದು. ಅಂಡ್ ಇವ್ರು ಮನ್ಸ್ಪಟ್ಟಿದ್ರೆ ಎಲ್ಲರನ್ನೂ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಮಾಡ್ಬೋದಾಗಿತ್ತು. ಅಂಡ್ ನಿಮ್ಮ ಪ್ರಕಾರ ಇವರಿಬ್ಬರಲ್ಲಿ ಯಾರು ಹೋಗ್ಬೇಕು, ಯಾರು ಉಳ್ಕೋಬೇಕು, ಕಮೆಂಟ್ ಸೆಕ್ಷನ್ ತಿಳಿಸಿ. ಅಂಡ್ ಮೇನ್ ಆಗಿ ವಿಷಯ ಏನಪ್ಪಾ ಅಂದ್ರೆ ಈ ವಾರ ನೋ ಎಲಿಮಿನೇಷನ್, ಸೊ ಹಾಗೆ ಯಾರೂ ಹೋಗ್ತಿಲ್ಲ. ಇದೆಲ್ಲ ಸುಮ್ಮನೆ ನಾಟಕ ಮಾಡ್ತಿದ್ದಾರೆ ಅಷ್ಟೇ, ಹೋಗೋ ರೀತಿ ಕಳ್ಸೋ ರೀತಿ ಮಾಡ್ತಿರೋದು. ಬಟ್ ಆ ಎಮೋಷನ್ ಎಷ್ಟು ಕನೆಕ್ಟ್ ಇದ್ದಾರೆ ಅವರು ಅನ್ನೋಂಥದ್ರಲ್ಲಿ ಗೊತ್ತಾಗ್ತಿದೆ. ಅಂಡ್ ಜೊತೆಗೆ ಇನ್ನೊಬ್ಬರನ್ನ ಗೆಲುವನ್ನ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅವರು ಅನ್ನೋದು ಕೂಡ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಇವರಿಬ್ಬರಿಗೂ ಕೂಡ. ಅಂಡ್ ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ.